Hi, good evening ಎಲ್ರಿಗೂ. ಇವತ್ತು ಸಂಜೆ ಸಂಜೆ ಒಂದು ನಮ್ಮದೊಂದು ಸ್ಮಾಲ್ ಪಯಣ ನಮ್ಮ ಕಾರಲ್ಲಿ. ಇವಾಗ ನಾನು ಹೊರಟಿರೋದು ಸ್ಟೇಟ್ ಬ್ಯಾಂಕ್. ನಾನು, ನನ್ನ ಮಗಳು ಹಾಗೆ ನನ್ನ ಮಾವ ಮೂರು ಜನ ನಾವು ಸೇರಿಕೊಂಡು ಸ್ಟೇಟ್ ಬ್ಯಾಂಕಿಗೆ ಹೋಗ್ತಾಯಿದ್ದೀವಿ. ಅದು ಯಾಕೆ ಹೋಗ್ತಾಯಿದ್ದೀವಿ, ಏನಕ್ಕೆ ಹೋಗ್ತಾಯಿದ್ದೀವಿ ಅಂತ ಹೇಳಿ ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಇದು ನಮ್ಮ ಏರಿಯಾ ಫುಲ್ಲು ಹಚ್ಚ ಹಸುರಿನ ದಟ್ಟ ಕಾಡು ಅರಣ್ಯ ಪ್ರದೇಶ. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಫುಲ್ ಎಲ್ಲಿ ನೋಡಿದ್ರೂ ಗ್ರೀನ್ ಗ್ರೀನ್ ಗ್ರೀನ್. ಮಳೆ ಬಂದುಬಿಟ್ಟು ಅಷ್ಟು ಚೆನ್ನಾಗಾಗಿದೆ ಎಲ್ಲ ವೆದರು. ನಂಗೆ ಈ ಥರ ವೆದರ್ ಅಂದರೆ ತುಂಬ ಇಷ್ಟ. ಈವ್ನಿಂಗ್ ಹೊತ್ತಿಗೊಂದು ಸ್ನ್ಯಾಕ್ಸ್ ಇರಬೇಕು, ಬಿಸಿ ಬಿಸಿ ಒಂದು ಲೋಟ ಕಾಫಿ ಇರಬೇಕು, ಅದಂತ ಮಜಾನೇ ಬೇರೆ. ಇದು ನಮ್ಮದು ಕೊಲ್ಯ ಪ್ರದೇಶ. ಇಲ್ಲಿ ಮನೆಗಳಂತೂ ಅಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮನೆಗಳು. ತುಂಬ ಪ್ಲ್ಯಾನ್ ಮಾಡಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಒಂದೊಂದು ಮನೆಯೂ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇದು ನಮ್ಮ ಈ ಕೊಲ್ಯ ಮೇಯ್ನ್ ಬಸ್ ಸ್ಟ್ಯಾಂಡ್ ಏನಿದೆ ಅಲ್ಲ, ಅದರಿಂದ ಸ್ವಲ್ಪ ಇಂಟೀರಿಯರ್ ಆಗುತ್ತೆ, ಕಣ್ಣೀರು ತೋಟ ಅಂತ ಹೇಳಿ. ನೋಡಿ, ಹೊಸ ಮನೆಗಳೆಲ್ಲ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ನೆಕ್ಸ್ಟ್ ಈಗ ನಮ್ಮದು ಬಂದುಬಿಟ್ಟು ನನ್ನ ಫೇವ್ರೆಟ್ ಪ್ಲೇಸ್ ಮಲಯಾಳಿ ಚಾಮುಂಡಿಯ ಕಟ್ಟೆ. ಇಲ್ಲಿ ಡಿಸೆಂಬರ್ 25 ಪ್ರತಿ ವರ್ಷ ಫಿಕ್ಸ್ ಮಲಯಾಳ ಚಾಮುಂಡಿ ಜಾತ್ರೆ ಆಗುತ್ತೆ, ಕೋಲ ಆಗುತ್ತೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ, ಜನ ಅಂತೂ ಫುಲ್ ರಶ್ ಆಗಿರುತ್ತೆ ಇಲ್ಲಿ. ನನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು ಕೋಲ ನೈಟ್ ತನಕನೂ ಇರುತ್ತೆ. ಇಲ್ಲಿ ಇದಕ್ಕಂತ ಹೇಳಿ ಸಂಬಂಧಪಟ್ಟ ಭಂಡಾರ ಮನೆ ಅಂತಲೂ ಇದೆ. ಅಲ್ಲಿ ಆ ಮೂರ್ತಿಯನ್ನು ಇಡ್ತಾರೆ. ಅಲ್ಲೂ ಪೂಜೆ ನಡೀತಾ ಇರತ್ತೆ ಅಲ್ಲಿನೂ. ಇದು ಬಂದ್ಬಿಟ್ಟು ನಮ್ಮದು ಕೊಲ್ಯ ಮೇಯ್ನ್ ಬಸ್ ಸ್ಟ್ಯಾಂಡ್. ಇಲ್ಲಿಂದ ಒಂದು 6 ಕಿಲೋಮೀಟರ್ ನಮಗೆ ತಲಪಾಡಿಗೆ. ಈ ನಮ್ಮ ಕೊಲ್ಯ ಬಸ್ ಸ್ಟ್ಯಾಂಡಲ್ಲೂ ಎಲ್ಲ ವೆರೈಟೀಸ್ ಆಫ್ ಶಾಪ್ಸ್ ಇದೆ ನಮಗೆ. ತುಂಬ ದೂರ ಹೋಗಬೇಕಂತ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಕೊಲ್ಯ. ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರನೂ ಇದೆ. ಹಾಗೆ ಕುಲಾಲ ಸಂಘನೂ ಇದೆ. ಚೆನ್ನಾಗಿದೆ ಹಾಲ್ಗಳು ಎರಡೂ ಚೆನ್ನಾಗಿದೆ ಇಲ್ಲಿ ಫಂಕ್ಷನ್ ಮಾಡೋರಿಗೆ.
ಇಲ್ಲಿಂದ ನಮ್ಮ ಕಲ್ಲಾಪು ಸ್ಟಾರ್ಟ್ ಆಗುತ್ತೆ. ಇಲ್ಲಂತೂ ಎಲ್ಲನೂ ವೆರೈಟೀಸ್ ಆಫ್ ಶಾಪ್ಸ್ ಇದೆ ನಮಗೆ, ತೊಕ್ಕೊಟ್ಟಿಂದ ಹಿಡಿದು ಕಲ್ಲಾಪು ತನಕ. ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಆಗಲಿ, ನಾವು ಸಿಟಿಗೆ ಹೋಗಿ ಪರ್ಚೇಸ್ ಮಾಡಬೇಕಂತಿಲ್ಲ, VK furnitures ಇದೆ. ಹಾಗೆಯೇ ನೆಕ್ಸ್ಟಿಗೆ ಬರುವಂಥದ್ದು ಈ ಆದೀಶ್ವರ್ ಅಂತ ಹೇಳಿಬಿಟ್ಟು, ಇಲ್ಲಿನೂ ಎಲ್ಲ ವೆರೈಟೀಸ್ ಆಫ್ ಎಲೆಕ್ಟ್ರಾನಿಕ್ಸ್ ಐಟಮ್ ಸಿಗತ್ತೆ ನಮಗೆ. ಈ ಪ್ಲೇಸು ಚೆನ್ನಾಗಿದೆ. ನೆಕ್ಸ್ಟ್ ಈಗ ನಮಗೆ ಸಿಗುವಂಥದ್ದು ನಮ್ಮ ಈ ನೇತ್ರಾವತಿ ಬ್ರಿಡ್ಜ್. ಎಷ್ಟು ದೊಡ್ಡದಾಗಿದೆ ಬ್ರಿಡ್ಜ್ ಅಂತ ಹೇಳಿದರೆ ನೋಡಿದಷ್ಟು ಮುಗಿಯೋದಿಲ್ಲ, ಅಷ್ಟು ದೊಡ್ಡ ನೇತ್ರಾವತಿ ಬ್ರಿಡ್ಜ್ ನಮ್ಮದು. ಇವಾಗ ಹೋಗೋ ಟೈಮಿಗೆ ನನಗೆ ನೀರು ಕಾಣೋದಿಲ್ಲ ಅಷ್ಟು. ಬರೋ ಟೈಮಲ್ಲಿ ನಾನು ನಿಮಗೆ ನೀರು ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಎಷ್ಟು ದೊಡ್ಡದಾಗಿದೆ ನಮ್ಮ ಈ ನೇತ್ರಾವತಿ ಬ್ರಿಡ್ಜ್, ತುಂಬ ಚೆನ್ನಾಗಿದೆ. ಇವಾಗಂತೂ ಅಲ್ಲಿ ನಿಂತ್ಕೊಂಡು, ನಮಗಂತೂ ನಿಂತ್ಕೊಂಡು ನೋಡೋಕ್ಕೆ ಬಿಡೋದಿಲ್ಲ, ಅಲ್ಲಿ ಯಾರೂ ನಿಲ್ಲೋದು ಇಲ್ಲ ನೋಡೋಕ್ಕೆ. ಹೀಗೆ ವೆಹಿಕಲಲ್ಲಿ ಹೋಗಬೇಕಾದ್ರೆ ನೋಡಬೇಕಷ್ಟೇ. ಈ ಸ್ಕೂಟಿ ಬೈಕಲ್ಲೆಲ್ಲ ಹೋಗುವಾಗ ನಮಗೆ ಅಷ್ಟು ಕಾಣಲ್ಲ. ಕಾರಲ್ಲಿ ಅಥವಾ ಬಸ್ಸಲ್ಲೆಲ್ಲ ಹೋಗುವಾಗ ಒಂದು ಸ್ವಲ್ಪ ಹೊತ್ತು ನೀರು ಚೆನ್ನಾಗಿ ಕಾಣುತ್ತೆ, ಎಷ್ಟು ನೀರು ತುಂಬಿದೆ ಅಂತ ನೋಡ್ಬೋದು ನಮಗೆ. ಇಲ್ಲಿಗೆ ನಮ್ಮ ಈ ಬ್ರಿಡ್ಜ್ ಎಂಡಾಯಿತು. ನೋಡಿ, ನನ್ನ ಮಗಳೊಟ್ಟಿಗೆ ನಮ್ಮಿಬ್ಬರ ಮಸ್ತಿ ನೋಡಿ ಹಿಂದುಗಡೆ. ಅವಳಿಗೆ ನಿದ್ದೆ ಬಂದುಬಿಟ್ಟೆ ಮಲ್ಗಂತ ಹೇಳಿದ್ರು ಮಲ್ಕೊಳೋದಿಲ್ಲ. ನೆಕ್ಸ್ಟ್ ಇದು ಎಲ್ಲರದ್ದು ಫೇವ್ರೆಟ್ ಪ್ಲೇಸ್ ಯಾವುದಂತ ಹೇಳಿ ಈ ಮಂಗಳೂರವ್ರು ಯಾರಾದರೂ ಈ ವಿಡಿಯೋ ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಎಲ್ಲರದ್ದು ಫೇವ್ರೆಟ್ ಪ್ಲೇಸ್. ಇಲ್ಲಂತೂ ಮಳೆ ಬಂದುಬಿಟ್ರೆ ನೀರು ತುಂಬಿಕೊಂಡು ದೊಡ್ಡ ಹೈ ಏನು ಹೇಳ್ತಾರೆ ನದಿನೇ ಆಗೋಗ್ಬಿಡತ್ತೆ, ಅಷ್ಟು ಚೆನ್ನಾಗಿ ಕನ್ಸ್ಟ್ರಕ್ಷನ್ ಆಗಿದೆ ಇಲ್ಲಿ. ಮೊನ್ನೆ ಲಾಸ್ಟ್ ಟೈಮ್ ಬಂದಿದ್ದ ಮಳೆಗಂತೂ ಫುಲ್ ನದಿಯಾಗಿ ಹೋಗ್ಬಿಟ್ಟಿತ್ತು ಇಲ್ಲಿ. ರೋಡ್ ಕ್ರಾಸ್ ಮಾಡೋಕ್ಕೂ ಅಷ್ಟು ಕಷ್ಟ ಆಗಿತ್ತು ಜನರಿಗೆ. ಇವಾಗ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ವೆಹಿಕಲ್ ಹೋಗಲಿಕ್ಕೆ. ಲಾಸ್ಟ್ ಟೈಮ್ ಒಂದು ಆ್ಯಂಬುಲೆನ್ಸಿಗೂ ಪಾಸ್ ಆಗಲಿಕ್ಕೆ ಆಗಿರಲಿಲ್ಲ, ಅಷ್ಟು ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಅಂಥ ಒಳ್ಳೆ ಸೂಪರ್ ಪ್ಲೇಸ್ ಇದು.
ನಾವಿವಾಗ ಮಂಗಳೂರಿಗೆ ಹೋಗಿರೋದು ನನ್ನ ತವ್ರ ಮನೆಯಿಂದ ಒಂದು ಬಾಕ್ಸ್ ಕಳಿಸಿದ್ದಾರೆ. ಆ ಬಾಕ್ಸ್ನ ಈ ಬಸ್ಸಿಗೆ ಹಾಕಿದ್ರು ಉಡುಪಿಯಿಂದ. ಅಲ್ಲಿಂದ ರಿಸೀವ್ ಮಾಡ್ಕೊಂಡು ಇವಾಗ ನಾವು ತಂದಿರೋದು ಕಾರಲ್ಲಿ. ಇದನ್ನ ಇವಾಗ ಹಿಂದೆ ಇಟ್ಟಿದ್ದೀನಿ ನಾನು. ನಿಮಗೆ ಹೇಳಿದ್ನಲ್ಲ ನಾನು ನೇತ್ರಾವತಿ ಬ್ರಿಡ್ಜ್ ತೋರಿಸ್ತೇನೆ, ನೀರು ಹೇಗೆ ಕಾಣುತ್ತಂತ ತೋರಿಸ್ತೀನಿ ಅಂತ ಹೇಳಿ. ನೋಡಿ, ನೀರು ಅಷ್ಟು ತುಂಬಿಕೊಂಡಿದೆ. ತುಂಬ ದೊಡ್ಡ ಬ್ರಿಡ್ಜ್ ಇದು, ತುಂಬ ನೀರು ತುಂಬಿದೆ ಇಲ್ಲಿ. ನೋಡಿ ಅಂತೆ ಮಿಡಲಲ್ಲಿ ಒಂದು ಗ್ರೀನರಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ತುಂಬ ದೊಡ್ಡ ಬ್ರಿಡ್ಜ್ ಇದು, ಅಷ್ಟು ನೀರು ತುಂಬಿದೆ.
ಯಾಕೆ ಅಳುದು ನೀವು? ಯಾಕೆ ಅಳುದು? ಅಳುದು ಯಾಕೆ? ಹಾ ಹಾ, ಹೇಳಿ ಮಗು, ಹೇಳಿ, ಎಂತ ಬೇಕು? ಅದ್ಯಾಕೆ ಕವರು? ಕವರ್ ಯಾಕೆ ನಿಮಗೆ? ಅದರಲ್ಲಿ ವೇಸ್ಟ್ ಇರುದಲ್ಲ ಮಗ. ಅಲ್ಲಿ ಇಡಿ ಕವರ್, ಇಡಿ ಇಡಿ ಮಗ, ಅಲ್ಲಿ ಕವರ್ ಇಡಿ. ಅದು ವೇಸ್ಟ್ ಬಿಸಾಡ್ಲಿಕ್ಕಲ್ಲ. ನೀವೆಲ್ಲಿ ಹೋಗಿ ಬಂದಿದ್ದೀಗ? ಎಲ್ಲಿಗೆ?
ಹಾಯ್ ಎಲ್ರಿಗೂ. ನಾನು ಕೆಲವರಿಂದ ಎಕ್ಸ್ಪೆಕ್ಟ್ ಮಾಡಿದ್ದೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ತಾರಂತ ಹೇಳಿ. ತುಂಬ ಜನರಿಗೆ ನಾನು ಲಿಂಕ್ ಕಳಿಸಿದ್ದೆ, ನನಗೊಂದು ಸಪೋರ್ಟ್ ಮಾಡ್ತಾರೆ, ನನಗೆ ಬ್ಯಾಕ್ ಬೋನಾಗಿ ನಿಲ್ತಾರೆ ಅಂತ ಹೇಳಿ. ಕೆಲವರು ಲಿಂಕ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಎಲ್ಲಿದ್ದಾರೆ ಹಾಗಾದರೆ ನಮಗೊಂದು ಸಪೋರ್ಟ್ ಮಾಡೋರು ಅಂತ ಹೇಳಿ? ಯಾರೂ ಸಪೋರ್ಟ್ ಮಾಡಲ್ಲ ನಮಗೆ. ನಾವು ಯಾರನ್ನು ನಂಬಿಡ್ತೀವಿ ಅವರೇ ನಮಗೆ ಸಪೋರ್ಟ್ ಮಾಡಲ್ಲ, ನಿಜ ಹೇಳಬೇಕಾಗಿ. ನಾನಿವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದಷ್ಟೇ ಯೂಟ್ಯೂಬು. ನಾನು ಯೂಟ್ಯೂಬಿಗೆ ತುಂಬಾ ಹೊಸ್ತು. ಹೀಗೆ ನಾನು ಬೇರೆ ಈ ಪ್ಲೇಸಸ್ ಅಂದರೆ ಲೈಕ್ ಈ ಯಕ್ಷಗಾನ ಹಾಗೆಲ್ಲಾದರೆ ಸ್ಟೇಜಲ್ಲಿ ಮಾತಾಡಿ ನನಗೆ ಅಭ್ಯಾಸ. ಈಗ ಡೈರೆಕ್ಟ್ ನಾನು ಮಾತಾಡಿದ್ದು ಕಮ್ಮಿ ಇದೆ, ಅಭ್ಯಾಸ ಇಲ್ಲ ಅಂತ ಅಲ್ಲ ನನಗೆ. ಆದರೆ ನನಗೆ ಸಪೋರ್ಟ್ ಮಾಡೋರೇ ಇಲ್ವಲ್ಲ ಅಂತ ಹೇಳಿ ಫೀಲ್ ಆಗುತ್ತೆ. ಲಿಂಕ್ ನೋಡ್ತಾರೆ, ಇಗ್ನೋರ್ ಮಾಡ್ತಾರೆ. ಯಾಕೆ ಫ್ರೆಂಡ್ಸ್ ಈ ಥರ ಮಾಡ್ತೀರಿ? ಇಲ್ಲ ಕಳಿಸ್ಬೇಡಿ ಅಂತ ಹೇಳಿಬಿಟ್ರು ಬೇಜಾರಿಲ್ಲ ನನಗೆ, ಆದರೆ ನೋಡಿಬಿಟ್ಟು ಇಗ್ನೋರ್ ಒಂದು ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ ಆದಷ್ಟು. ನಮ್ಮಂಥ ಈಗ ನಾವೊಂದು ಬೆಳೆಯುವ ಪ್ರತಿಭೆಗಳು ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಏನಾದರೂ ರಾಂಗ್ ಇದ್ದರೆ ನಮಗೆ ಹೇಳಿ, ಲೈಕ್ ಯಾವ ಥರ ನಾವು ಚೇಂಜಸ್ ಮಾಡ್ಕೊಳ್ಬೇಕು, ಒಂದು ಸಪೋರ್ಟಾಗಿ ನಿಲ್ಲಿ ನಮಗೆ. ನಾವು ಎಲ್ಲರಿಂದನೂ ಮೇಲೆ ಹೋಗ್ಬಿಡ್ತೀವಿ, ಅದನ್ನೆಲ್ಲ ಥಿಂಕ್ ಮಾಡೋದು ಬೇಡ. ನಾವಿನ್ನು ಬೆಳೀತಿದ್ದೀವಿ ಅಷ್ಟೇ.
ನಮಗೆ ಇನ್ನೂ ಸ್ಟೇಜಸ್ಗಳು ತುಂಬ ಇದೆ ಲೈಫಲ್ಲಿ. ನನಗೊಂದು ಏನು ಇಷ್ಟ ಅಂತ ಹೇಳಿದರೆ, ಲೈಕ್ ನನಗೆ ಈ ಯೂಟ್ಯೂಬು ವೀಡಿಯೋ ಮಾಡಬೇಕು, ಎಡಿಟಿಂಗು ಇದೆಲ್ಲ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಜಾಸ್ತಿ. ಅದಕ್ಕೋಸ್ಕರ ನಾನು ಈ ಫೀಲ್ಡಿಗೆ ಬಂದಿರೋದು. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ನಿಮ್ಮ ಹತ್ರ ಇಷ್ಟೇ ಕೇಳೋದು ನಾನು. ಸಪೋರ್ಟ್ ಮಾಡಿ, ಬೆಳೀಲಿಕ್ಕೆ ಬಿಡಿ ನಮ್ಮಂಥವ್ರನ್ನು ಅಷ್ಟೇ. Thank you. Hi friends, ಇದನ್ನ ನಾನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದು ನನ್ನ ದಪ್ಪ ಉಡುಪಿಯಿಂದ ಕಳಿಸಿರೋ ಪಾರ್ಸೆಲ್ಲ. ನೋಡುವ ಇದರಲ್ಲಿ ಏನೆಲ್ಲ ಕಳಿಸಿದ್ದಾರೆ ಅಂತ. ಫುಲ್ ಗಂಟು ಗಂಟು ಹಾಕ್ಬಿಟ್ಟು ಕಳಿಸಿದ್ದಾರೆ. ಖಾಲಿ ಟಿಫಿನ್, ಮಗು ತಿಂಡಿ ಕಳಿಸಿದ್ದಾರೆ. ಮಿಲೆಟ್ ಬಿಸ್ಕೆಟ್ ಮಗುಗೆ, ಚಾಕ್ಲೇಟ್ಸ್, ಮ್ಯಾಂಗೋ, 3 ಮ್ಯಾಂಗೋ ಕಳಿಸಿದ್ದಾರೆ. ಆರೆಂಜ್, ಹಾಗೆ ಮನೇಲಿ ಮಾಡಿರೋದು ಕೆಲವು ಸ್ನ್ಯಾಕ್ಸ್ ಕಳಿಸಿದ್ದಾರೆ ನನಗೆ. ಏನಿದೆ ನೋಡೋಣ ಇದರೊಳಗೆ.
ಚಕ್ಲಿ, ಮನೇಲಿ ಮಾಡಿರೋ ಚಕ್ಲಿ ಇದು. ನೋಡೋಣ ಹೆಂಗಿದೆ, ನೋಡೋಣ ಟೇಸ್ಟ್. ಚೆನ್ನಾಗಿದೆ ಫ್ರೆಂಡ್ಸ್. ಕರ್ಜಿಕಾಯಿ ಇದು ಚೆನ್ನಾಗಿರುತ್ತೆ ಟೇಸ್ಟು. ಇದು ಚಿಕನ್ ಅನ್ಸುತ್ತೆ, ಚಿಕನ್ ಮಾಡಿ ಕಳಿಸಿದ್ದಾರೆ. ಇಷ್ಟು ಖಾಲಿ ಖಾಲಿ ಖಾಲಿ. ಇದೆಲ್ಲ ಅಲ್ಲಿಂದ ಕಳಿಸಿರೋ ಐಟಮು. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈಗ ಮಗಳಿಗೆ ಕೊಡಬೇಕು ನಾನು ಇದನ್ನು, ಬಿಡಲ್ಲ ಅವಳು ನನಗೆ ಕೊಡೋ ತನಕ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗಷ್ಟೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.